ರಾಯಚೂರಿನಲ್ಲಿ ಪಿಡಿಒ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಸಿಂಧನೂರು ಪಟ್ಟಣದಲ್ಲಿ ಸಿಡಿದೆದ್ದ ನೂರಾರು ವಿದ್ಯಾರ್ಥಿಗಳು. ಪಿಡಿಒ ಪರೀಕ್ಷೆಯಲ್ಲೂ ಕೆಪಿಎಸ್ಸಿ ಮಹಾ ಎಡವಟ್ಟನ್ನ ಮಾಡಿಕೊಂಡಿದೆ. ಈ ಬಗ್ಗೆ ಅಭ್ಯರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪಿಡಿಒ ಸಾಮಾನ್ಯ ಪತ್ರಿಕೆ ಸೋರಿಕೆ ಆಗಿದೆ ಅಂತ ಅಭ್ಯರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕೋಣೆಯಲ್ಲಿ 24 ಅಭ್ಯರ್ಥಿಗಳಿಗೆ ಪರೀಕ್ಷೆಗೆ ಅವಕಾಶ ಇರುತ್ತೆ. 24 ಪ್ರಶ್ನೆ ಪತ್ರಿಕೆ ಬದಲು ಕೇವಲ 12 ಪತ್ರಿಕೆಯನ್ನ ಕಳುಹಿಸಲಾಗಿದೆ. ಹಾಗಾದ್ರೆ ಮಿಕ್ಕಂತ 12 ಪತ್ರಿಕೆಗಳು ಏನಾಯಿತು? ಕೆಪಿಎಸ್ಸಿ ಎಡವಟ್ಟಿನ ವಿರುದ್ಧ ನೂರಾರು ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಪಿಡಿಒ ಪರೀಕ್ಷೆಗೆ ಹಾಜರಾಗದೆ ಅಭ್ಯರ್ಥಿಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸರ್ಕಾರಿ ಪದವಿ ಕಾಲೇಜಿನ ಎದುರು ರಸ್ತೆಯಲ್ಲಿ ಕೂತು ಅಭ್ಯರ್ಥಿಗಳು ಧರಣಿ ಮಾಡ್ತಾ ಇದ್ದಾರೆ. ಬೀದರ್, ಕಲಬುರಗಿ, ಯಾದಗಿರಿ ವಿದ್ಯಾರ್ಥಿಗಳಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
PDO Panchayat Raj ಇಲಾಖೆಯಲ್ಲಿ ಎಕ್ಸಾಮ್ ನಡೆಸ್ತಕ್ಕಂಥ ಈ KPSC ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಸುಮಾರು ಇಲ್ಲಿ ಒಂದು 40-50 ಬ್ಲಾಕ್ ಇದೆ. ಆ ಬ್ಲಾಕ್ ಅಲ್ಲಿ ಏನ್ ಮಾಡ್ತದೆ ಅಂದ್ರೆ ಕೇವಲ 12 ಅಂದ್ರೆ ಒಂದ್ ಸೆಟ್ ಅಲ್ಲಿ 12 ಕ್ವಶನ್ ಪೇಪರ್ ಮಾತ್ರ ಕಳಿಸಿದ್ದಾರೆ. ಇನ್ನು 12 ಕ್ವಶನ್ ಪೇಪರ್ ಕೊಟ್ಟಿಲ್ಲ. ಅವ್ರು ಕೇಳಿದ್ರೆ ಬಂದಿಲ್ಲ ಅಂತ ಹೇಳ್ತಾ ಇದಾರೆ. 12 ಕ್ವಶನ್ ಪೇಪರ್ನ ಅವ್ರು ಕೊಟ್ಟಿದ್ದಾರೆ, ಅವರಿಗೆ ನಮ್ಗೆ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರೆ ವೆರಿಫೈಡ್ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಆಲ್ರೆಡಿ ಅರ್ಧ ಗಂಟೆ ಹೋಗಿದೆ. ಸೊ ಇದು ನಮ್ ನ್ಯಾಯ ಕೊಡ್ತಂತಂದ್ರೆ ಮಾನ್ಯ ತಹಸೀಲ್ದಾರು ಮತ್ತು ಸರ್ಕಲ್ PSI ಅವ್ರು ಕೂಡ ಏನ್ ಮಾಡ್ತಾರೆ, ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ನೀವು ಬನ್ನಿ, ನಿಮ್ಗೆ ಅರ್ಧ ಗಂಟೆ ಎಕ್ಸ್ಟ್ರಾ ಕೊಡ್ತೀವಿ, 1 ಗಂಟೆ ಎಕ್ಸ್ಟ್ರಾ ಕೊಡ್ತೀವಿ. ಅರ್ಧ ಜನ ಎಕ್ಸಾಮ್ ಬರೀತಾ ಇದ್ದಾರೆ. ಮೋರ್ ದನ್ 90% ಜನ Students ಎಕ್ಸಾಮ್ ಬರೀತಾ ಇಲ್ಲ. ಇದಕ್ಕೆ ಕಾರಣ ತಹಸೀಲ್ದಾರ್ ಮತ್ತು ಪೊಲೀಸರು. ಅವ್ರು ಯಾಕೆ ನಮ್ಗೆ ಕನ್ವಿನ್ಸ್ ಮಾಡ್ಬೇಕು ಸರ್? ಅವ್ರಿಗೆ ಗೊತ್ತಿಲ್ವಾ? KPSC ನಿಮ್ಗೆ ಗೈಡ್ಲೈನ್ಸ್ ಕೊಟ್ಟಿಲ್ವಾ? ಇಲ್ಲಿ ನಮ್ಮ ರೂಮಲ್ಲಿ ಸುಮಾರು ಒಂದು 40 ಈ PDO panchayat Raj ಇಲಾಖೆಯಲ್ಲಿ ಎಕ್ಸಾಮ್ ನಡೆಸ್ತಕ್ಕಂಥ ಈ KPSC ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಸುಮಾರು ಇಲ್ಲಿ ಒಂದು 40-50 ಬ್ಲಾಕ್ ಇದೆ. ಆ ಬ್ಲಾಕ್ ಅಲ್ಲಿ ಏನ್ ಮಾಡ್ತದೆ ಅಂದ್ರೆ ಕೇವಲ 12 ಅಂದ್ರೆ ಒಂದ್ ಸೆಟ್ ಅಲ್ಲಿ 12 ಕ್ವಶನ್ ಪೇಪರ್ ಮಾತ್ರ ಕಳಿಸಿದ್ದಾರೆ. ಇನ್ನು 12 ಕ್ವಶನ್ ಪೇಪರ್ ಕೊಟ್ಟಿಲ್ಲ. ಅವ್ರು ಕೇಳಿದ್ರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭೀಮೇಶ್. ಭೀಮೇಶ್, ಗಮನಿಸ್ತಾ ಇದ್ದೀವಿ, ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅನ್ನೋ ಆರೋಪವನ್ನು ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಇದು ಕೇವಲ ರಾಯಚೂರಿನಲ್ಲಿ ಮಾತ್ರನಾ ಅಥವಾ ಬೇರೆ ಕಡೆನೂ ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿರುವಂತಹ ಆರೋಪ ಕೇಳಿ ಬರ್ತಾ ಇದೆಯಾ? ಹೇಗೆ, ಏನ್ ಹೇಳ್ತಾರೆ ವಿದ್ಯಾರ್ಥಿಗಳು?
ಶಮತ್, ಸದ್ಯ ರಾಯಚೂರು ಜಿಲ್ಲೆ ಸಿಂಧನೂರು ಪಟ್ಟಣದ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಮಾತ್ರ ಈ ಘಟನೆ ನಡೆದಿರುವಂತದ್ದು. ಏನಂದ್ರೆ 10 ಗಂಟೆಗೆ PDO ಪರೀಕ್ಷೆಯ ಒಂದು ಪರೀಕ್ಷೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಅಲ್ಲಿರುವಂತಹ ಅಧಿಕಾರಿಗಳ ಎಡವಟ್ಟ ಅಥವಾ ಕೆಪಿಎಸ್ ಎಡವಟ್ಟ ಗೊತ್ತಿಲ್ಲ, ಆದ್ರೆ ಒಂದು ರೂಮ್ ನಲ್ಲಿ ಇದ್ದಂತಹ 24 ಜನರಿಗೆ 24 ಅಂದ್ರೆ 12ರಂತೆ 2 ಬಂಡಲ್ ಪ್ರಶ್ನೆ ಪತ್ರಿಕೆ ಬರಬೇಕಿತ್ತು. ಆದ್ರೆ ಕೇವಲ 12 ಜನರಿಗೆ ಮಾತ್ರ ಇವರು ಪ್ರಶ್ನೆ ಪತ್ರಿಕೆಯನ್ನ ನೀಡಿರುವಂತದ್ದು. ಹೀಗಾಗಿ ಉಳಿದ 12 ಜನ ಅಲ್ಲಿದ್ದಂತಹ ಅಭ್ಯರ್ಥಿಗಳನ್ನು ಆ ಬಗ್ಗೆ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಸಿಬ್ಬಂದಿ ಏನ್ ಮಾಡ್ತಾರೆ, ಹಾರಿಕೆ ಉತ್ತರ ಕೊಡ್ತಾರೆ, ಬೇಜವಾಬ್ದಾರಿತನದ ಉತ್ತರ ಕೊಡ್ತಾರೆ. ಹೀಗಾಗಿ ಎಲ್ಲೊಂದ್ ಕಡೆ ಅಲ್ಲಿದ್ದಂತವ್ರಿಗೆ ಯಾರಿಗೆ ಪ್ರಶ್ನೆ ಪತ್ರಿಕೆ ಸಿಕ್ಕೋದಿಲ್ವೋ ಅವರು ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಎಲ್ಲೊಂದ್ ಕಡೆ ಅವ್ರಿಗೆ ಅನುಮಾನ ಬರುತ್ತೆ, ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅನ್ನುವಂಥದ್ದು ಅನುಮಾನ ಬಂದು ಎಲ್ಲರೂ ಯಾರು ಕೂಡ ಅವ್ರನ್ನ ಗಮನ ಹರಿಸೋದಿಲ್ಲ. ಹೀಗಾಗಿ ಅವರು ಹೊರಗಡೆ ಬಂದು ಪ್ರತಿಭಟನೆ ಮಾಡ್ತಾರೆ. ರಾಜ್ಯ ಹೆದ್ದಾರಿಯನ್ನ ತಡೆದು ಬೃಹತ್ ಒಂದು ಹೋರಾಟವನ್ನ ಮಾಡ್ತಾರೆ. ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ, ಕೊಪ್ಪಳ ಹಾಗೂ ಯಾದಗಿರಿ ಭಾಗದ ನೂರಾರು ವಿದ್ಯಾರ್ಥಿಗಳು ಪರೀಕ್ಷೆಗೆ ಬಂದಿದ್ರು. ಎಲ್ಲೊಂದ್ ಕಡೆ ಅಧಿಕಾರಿಗಳ ಎಡವಟ್ಟಿನಿಂದ ಈಗ ಅವರು ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅಂತ ಹೇಳಿ ರಸ್ತೆ ತಡೆದು ಹೋರಾಟ ಮಾಡ್ತಾ ಇದ್ದಾರೆ. ಈಗಾಗಲೇ ಯಾರಿಗೆಲ್ಲ ಪ್ರಶ್ನೆ ಪತ್ರಿಕೆ ಬಂದಿದೆ ಅವರು ಆ ಪ್ರಶ್ನೆ ಏನು ಅದು ಪರೀಕ್ಷೆಗೆ ಹಾಜರಾಗಿರುವಂತದ್ದು. ಉಳಿದವರು ಯಾರಿಗೆಲ್ಲ ಪ್ರಶ್ನೆ ಪತ್ರಿಕೆ ಬಂದಿಲ್ಲ ಅವರು ಬೀದಿಗಿಳಿದು ಹೋರಾಟ ಮಾಡುವಂತ ಸ್ಥಿತಿ ನಿರ್ಮಾಣವಾಗಿದೆ. ಸ್ಥಳಕ್ಕೆ ಈಗಾಗಲೇ ಸಿಂಧನೂರು ತಹಸೀಲ್ದಾರ್ ಅವರು ಬಂದಿದ್ದಾರೆ ಮತ್ತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಬಂದು ಸಮಾಧಾನ ಪಡಿಸುವಂತ ಯತ್ನ ಮಾಡಿದ್ರು ಕೂಡ ಪರೀಕ್ಷಾರ್ಥಿಗಳು ಯಾರು ಕೂಡ ಮನವೊಲಿಕೆಗೆ ಮನಸ್ಸು ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲೊಂದ್ ಕಡೆ ನಮ್ಗೆ ಈಗಾಗಲೇ ಅರ್ಧ ಗಂಟೆ ಕಳೆದೋಗಿದೆ, ಇನ್ನು ಅರ್ಧ ಗಂಟೆ ಮಾತ್ರ ಬಾಕಿ ಉಳಿದಿದೆ. ಹೀಗಾಗಿ ನಮಗೆ ಪೂರ್ಣ ಪ್ರಮಾಣದ ಅವಧಿ ಕೊಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ರೆ ಎಲ್ಲೊಂದ್ ಕಡೆ ಈ ವಾಗ್ವಾದ ತಾರಕಕ್ಕೇರಿರುವಂತದ್ದು. ಎಲ್ಲೊಂದ್ ಕಡೆ ತಹಸೀಲ್ದಾರ್ ಅವರು ಸಮಾಧಾನ ಮಾಡಿದ್ರು ಕೂಡ ಅಭ್ಯರ್ಥಿಗಳು ಸದ್ಯ ಸಮಾಧಾನ ಆಗುವ ಸ್ಥಿತಿಯಲ್ಲಿ ಕಂಡು ಬರ್ತಾ ಇಲ್ಲ. ಶಮಂತ್.
ಧನ್ಯವಾದ ಭೀಮೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು ಈಗ ನೋಡಿ, ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಇದೆ ಇದು, ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಇದೆ ಇದು. ವಿಡಿಯೋ ಮಾಡಪ್ಪ, ಇದು ವಿಡಿಯೋ. ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಇದೆ ಇದು, ಸಾವಿರಾರು ಅಭ್ಯರ್ಥಿ ಸಮರ್ಥನೆ, ಯಾರನ್ನು ಸಮರ್ಥನೆ ಮಾಡುವ ಪ್ರಶ್ನೆ ಇಲ್ಲ. ಯಾರೇ ತಪ್ಪಿತಸ್ಥಿದ್ರು ಅವ್ರಿಗೆ ಕ್ರಮ ಆಗತ್ತೆ, ಅದು ವಿಚಾರಣೆ ಆಗತ್ತೆ. ಅದಕ್ಕೋಸ್ಕರ ನೀವು.